ಇವ್ರ ಸ್ಕಿನ್ನಲ್ಲಿ ಪಿಗ್ಮೆಂಟೇಷನ್ ಇದೆ, ಇದನ್ನ ಹೆಂಗೆ ಕರೆಕ್ಷನ್ ಮಾಡೋದು ಎಲ್ಲ ಪ್ರತಿಯೊಂದು ಈ ಕ್ಲಾಸ್ನಲ್ಲಿ ನಿಮಗೆ ನಾವು ಹೇಳ್ಕೊಡ್ತಾ ಇದ್ದೀವಿ. ಆ್ಯಂಡ್ ವಾಟರ್ ಪ್ರೂಫ್ ಕೂಡ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ, ಡೆಮೋ ಕೂಡ ಮಾಡಿ ತೋರಿಸ್ತೀನಿ.
ಈ ವಾಟರ್ ಪ್ರೂಫ್, ಡ್ರ್ಯಾಗ್ ಪ್ರೂಫ್ ಎಲ್ಲ ಏನು ಹೇಳಿದೆ ಅದೆಲ್ಲ ಇದರಲ್ಲೇ ಬರುತ್ತೆ. ವಾಟರ್ ಸ್ಪ್ರೇ ಕಾಣಿಸ್ತಿದ್ಯಾ?
ಅಬ್ಬಬ್ಬ, ನೋಡಿದ್ರಲ್ಲ ಈ ಒಂದು ವಿಡಿಯೋ. ಬೆಣ್ಣೆಯಲ್ಲಿ ಕೂದಲನ್ನ ತೆಗೆದ ಹಾಗೆ ಬೈಕ್ನಲ್ಲಿ ಇಟ್ಟಿದ್ದ 12 ಲಕ್ಷ ಹಣವನ್ನ ಯಾವ ರೀತಿ ಎಗರಿಸ್ತಾನೆ ಅಂತ. ಅಬ್ಬಬ್ಬ, ಈ ಒಂದು ಚಾಲಾಕಿ ಕಳ್ಳತನ ಕೈ ಚಳಕ ನೀವೆಲ್ಲ ಈ ಒಂದು ಸಿಸಿಟಿವಿ ಫುಟೇಜ್ ಅಲ್ಲಿ ನೋಡ್ತಾ ಇದ್ದೀರಾ. ಎಸ್, ನಮ್ಮ ಪಾವಗಡ ತಾಲೂಕಿನ ಕ್ಯಾತಗಾನಗೆರೆ ಗ್ರಾಮದ ಶಿವಣ್ಣ ಎನ್ನುವರು ಮೊನ್ನೆ ಸೋಮವಾರ ಪಾವಗಡ ಪಟ್ಟಣದ ಕೆಜಿಬಿ ಬ್ಯಾಂಕ್ಗೆ 12 ಲಕ್ಷ ಹಣವನ್ನು ಕಟ್ಟಲು ಬಂದಿದ್ದಾರೆ. ಈ ವೇಳೆ ಹಣದಲ್ಲಿ ಕಮ್ಮಿ ಇದ್ದದನ್ನ ಕಂಡ ಸಿಬ್ಬಂದಿ ಸರಿಪಡಿಸಿಕೊಂಡು ಬರಲು ತಿಳಿಸಿದ್ದಾರೆ. ಶಿವಣ್ಣ ಇಲ್ಲೇ ಹೊಸ ಬಸ್ ನಿಲ್ದಾಣದ ಅನಿತಲಕ್ಷ್ಮಿ ವೈನ್ ಸೆಂಟರ್ ಅಲ್ಲಿ ದುಡ್ಡು ಎಣಿಸುವ ಯಂತ್ರ ಇದ್ದು ಅಲ್ಲೇ ಪರೀಕ್ಷೆ ಮಾಡಿಕೊಳ್ಳಲು ಬಂದಿದ್ದಾರೆ. ಅಲ್ಲಿಂದ ಪುನಃ ವಾಪಸ್ ತನ್ನ ಬೈಕ್ನಲ್ಲಿ ಹೋಗುವಾಗ ಹೊಂಚು ಹಾಕಿದ ಈ ಒಂದು ಮೂರ್ನಾಲ್ಕು ಜನರ ತಂಡ ಶಿವಣ್ಣನ ಬೈಕಲ್ಲಿ ಇರ್ತಕ್ಕಂಥ ಹಣವನ್ನ ಎಗರಿಸಿದ್ದಾರೆ. ತಾವೀಗ ನೋಡ್ತಾ ಇರ್ಬೋದು, ಈ ಒಂದು ಫುಟೇಜ್ ಅಲ್ಲಿ ಒಬ್ಬ ನಿಂತು ಶಿವಣ್ಣನ ಬರುವಿಕೆಯನ್ನ ನೋಡ್ತಾ ಇದ್ದಾನೆ. ಒಂದು ಬೈಕ್ ಬರುತ್ತೆ, ಆ ಒಂದು ಬೈಕ್ ಹಿಂಬದಿ ಹೋಗಿ ಶಿವಣ್ಣ ಅನಿತಲಕ್ಷ್ಮಿ ವೈನ್ ಸೆಂಟರ್ ಇಂದ ವಾಪಸ್ಸು ಬರುವುದನ್ನೇ ಹೊಂಚು ಹಾಕಿದ ಈ ಖತರ್ನಾಕ್ ಕಳ್ಳರು ಶಿವಣ್ಣನಿಗೆ ಅಡ್ಡಲಾಗಿ ಹೋಗಿ ತನ್ನ ಬೈಕನ್ನ ನಿಲ್ಲಿಸ್ತಾರೆ. ಬೈಕನ್ನ ನಿಲ್ಲಿಸಿದ ತಕ್ಷಣ ಶಿವಣ್ಣ ತನ್ನ ಬೈಕನ್ನ ಸ್ಲೋ ಮಾಡ್ತಾನೆ. ಬೈಕನ್ನ ಸ್ಲೋ ಮಾಡಿದ ನಂತರ ಅಲ್ಲೇ ಇದ್ದ ನೋಡಿ ಈ ಒಂದು ಖತರ್ನಾಕ್ ಕಳ್ಳ ಯಾವ ರೀತಿಯಾಗಿ ಒಂದು 12 ಲಕ್ಷ ಬ್ಯಾಗನ್ನ ಎಗರಿಸ್ತಾನೆ. ಅಬ್ಬಾ, ಎಷ್ಟು ಸುಲಭವಾಗಿ ಈ ಒಂದು 12 ಲಕ್ಷ ಬ್ಯಾಗನ್ನ ಎಗರಿಸಿದ್ದಾನೆ ಅನ್ನೋದನ್ನ. ಶುಕ್ರವಾರ ತಾಲೂಕು ಆಡಳಿತ ವತಿಯಿಂದ ತಂಬಾಕು ಮುಕ್ತ ಯುವ ಅಭಿಯಾನ 2.0 ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪಾವಗಡ ಪಟ್ಟಣದ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ತಾಲೂಕು ಆಡಳಿತ ಹಾಗೂ ಆರೋಗ್ಯ ಅಧಿಕಾರಿಗಳು ಮತ್ತು ಶಾಲಾ ಕಾಲೇಜಿನ ಉಪನ್ಯಾಸಕರು ಈ ಒಂದು ಅರಿವು ಮೂಡಿಸುವ ಕಾರ್ಯಕ್ರಮದ ಜಾಥಾದಲ್ಲಿ ಭಾಗವಹಿಸಿದರು. ಪಾವಗಡ ಪಟ್ಟಣದ ನಿರೀಕ್ಷಣಾ ಮಂದಿರದಿಂದ ಬೆಳಗ್ಗೆ 9 ಗಂಟೆಗೆ ಹೊರಟ ಈ ಒಂದು ಜಾಥಾ ಪಟ್ಟಣದ ಶನಿಮಹಾತ್ಮ ಸರ್ಕಲ್ ವೃತ್ತದ ಬಳಿ ಮಾನವ ಸರಪಳಿಯನ್ನ ನಿರ್ಮಿಸಲಾಗಿತ್ತು. ಇನ್ನು ಇದೇ ವೇಳೆ ಶಿಕ್ಷಣ ಇಲಾಖೆಯ ಇಸಿಒ ಆದಂತ ಶಿವಕುಮಾರ್ ಅವರು ಪ್ರಮಾಣ ವಚನವನ್ನ ಬೋಧಿಸಿದ್ದಾರೆ.
ಚಾಲಕರೊಂದಿಗೆ ಕೈ ಜೋಡಿಸುತ್ತೇನೆ. ಮಾದಕ ವಸ್ತು ಮುಕ್ತ ಸಮಾಜ ಕಟ್ಟಲು ಶ್ರಮಿಸುತ್ತೇನೆ. ಜೈ ಹಿಂದ್.
ಇನ್ನು ಈ ಒಂದು ಜಾಥಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ತಹಶೀಲ್ದಾರ್ ಡಿಎನ್ ವರದರಾಜು ಮಾತನಾಡಿದ್ದಾರೆ.
ಈ ದಿನ ಭಾರತ ದೇಶದಂತ ಆಚರಣೆ ಮಾಡ್ತಾ ಇದೀವಿ. ಈ ಸಂಬಂಧಪಟ್ಟಂಗೆ ಈಗ ಎಲ್ಲರೂ ಸಹ ಪ್ರತಿಜ್ಞಾ ವಿಧಿಯನ್ನು ಬೋಧನೆ ಮಾಡಿ ಎಲ್ಲ ಬೋಧನೆ ತಗೊಂಡಿದ್ದೀರಾ. ಈಗ ಬಹಳ ಮುಖ್ಯವಾಗಿ ಏನಂದ್ರೆ, ಈ ವ್ಯಸನ ಮುಕ್ತ ದಿನಾಚರಣೆಯ ಆಚರಣೆ ಸಂದರ್ಭದಲ್ಲಿ ಶಾಲಾ ಕಾಲೇಜು ಮಕ್ಕಳು ಬಹಳ ಮುಖ್ಯವಾಗಿ ತಂಬಾಕು ಯೂಸ್ ಮಾಡೋದಾಗ್ಲಿ, ಆಮೇಲೆ ಡ್ರಗ್ಸ್ ಆಗ್ಲಿ, ಮದ್ಯಪಾನ ಆಗ್ಲಿ, ಪ್ರತಿಯೊಂದು ವ್ಯಸನ ಮುಕ್ತ, ಯಾವುದೇ ತರದ ವ್ಯಸನ ಮುಕ್ತಕ್ಕೆ ದಾಸರಾಗಬಾರ್ದು ಅಂತ ಹೇಳ್ತಾ ಈ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇರೋದು ಬಹಳ ಮುಖ್ಯ ಉದ್ದೇಶ ಅಂದ್ರೆ, ವಿದ್ಯಾರ್ಥಿಗಳು ಬಹಳ ಮುಖ್ಯವಾಗಿ ಯಾವುದೇ ರೀತಿಯಾಗಿ ವ್ಯಸನ ಮುಕ್ತರಾಗಬಾರ್ದು ಮತ್ತೆ ಒಳ್ಳೆಯ ಚೆನ್ನಾಗಿ ಓದಿ ಮುಂದೆ ಬಂದು ಅದೇ ರೀತಿಯಾಗಿ ಭಾರತ ದೇಶ ಕಟ್ಟಕ್ಕೆಲ್ಲ ಶ್ರಮಿಸಬೇಕು ಅಂತ ಹೇಳ್ತಾ, ಈ ದಿನ ವ್ಯಸನ ಮುಕ್ತ ದಿನಾಚರಣೆ ಆಚರಣೆ ಮಾಡ್ತಾ ಇರೋದಕ್ಕೆ ಎಲ್ಲರೂ ಸಹ ದಿನಾಚರಣೆ ಶುಭಾಶಯನ ಕೊಡ್ತಾ.
ಇನ್ನು ಈ ಒಂದು ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ತಾಲೂಕು ವೈದ್ಯಾಧಿಕಾರಿಯಾದ ಶ್ರೀನಿವಾಸ್ ಬಾಬು ಅವರು ಮಾತನಾಡಿದ್ದಾರೆ.
ಅಂದ್ರೆ ಈ ಯಂಗ್ ಜನರೇಷನ್ ನಲ್ಲಿ ಈ ಬೀಡಿ, ಸಿಗರೇಟು, ತಂಬಾಕು, ಡ್ರಗ್ಸ್ ಈ ಸೇವನೆ ಎಲ್ಲ ಜಾಸ್ತಿ ಆಗ್ತಾ ಇದೆ. ಆ ಜಾಸ್ತಿ ಆಗೋದ್ರಿಂದ ಹುಡುಗರು ಓದೋದ್ರ ಮೇಲೆ ಗಮನ ಕೊಡದೆ ಡಿಪ್ರೆಷನ್ಗೆ ಹೋಗ್ತಾ ಇದ್ದಾರೆ. ಡಿಪ್ರೆಷನ್ ಅದಾದ್ಮೇಲೆ ಆ ಡ್ರಗ್ಸ್ಗೋಸ್ಕರ ಬೇರೆ ಬೇರೆ ಕೆಲಸಗಳು, ಅಂದ್ರೆ ಕಳ್ತನ ಮಾಡೋದು, ಈ ತರ ಬೇರೆ ಇದಕ್ಕೆಲ್ಲ ಅವರು ಪ್ರೇರಣೆ ಆಗ್ತಾ ಇದೆ. ಅದರಿಂದ ಈ ವ್ಯಸನ ಮುಕ್ತ ದಿನಾಚರಣೆ ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ಈ ಟೊಬ್ಯಾಕೋ ಆಗ್ಲಿ, ಡ್ರಗ್ಸ್ ಆಗ್ಲಿ, ಯಾರು ನಮ್ಮ ಯಂಗ್ ಜನರೇಷನ್ ಯಾರು ತಗೋಬಾರ್ದು. ಅದರಿಂದ ನಾವೆಲ್ಲ ದೂರ ಇರ್ಬೇಕು. ನಮ್ದು ಏನು ಉದ್ದೇಶ ಅಂದ್ರೆ ಚೆನ್ನಾಗಿ ಓದ್ಬೇಕು, ನಮ್ ದೇಶನ ಮುಂದೆ ತರಬೇಕು ಅನ್ನೋದೇ ನಮ್ಮ ಉದ್ದೇಶ. ಅದರಿಂದ ದಯವಿಟ್ಟು ತಮ್ಮೆಲ್ಲರಿಗೂ ನಾನು ಹೇಳೋದೇನಂದ್ರೆ, ಟೊಬ್ಯಾಕೋ ಏನಾಗ್ಲಿ, ಈ ಬೀಡಿ, ಸಿಗರೇಟ್, ತಂಬಾಕು ಮತ್ತೆ ಡ್ರಗ್ಸ್ ಇಂಥವಕ್ಕೆಲ್ಲ ದೂರ ಇರ್ಬೇಕಂತ ತಮ್ಮಲ್ಲಿ ನಾನು ಸವಿನಯವಾಗಿ ಪ್ರಾರ್ಥಿಸುತ್ತೇನೆ.
ಇನ್ನು ಈ ಒಂದು ಜಾಥಾದಲ್ಲಿ ಗ್ರೇಟ್ ತಹಶೀಲ್ದಾರ್ ಚಂದ್ರಶೇಖರ್, ಪಿಯು ಕಾಲೇಜಿನ ಪ್ರಾಂಶುಪಾಲರಾದಂತಹ ರಾಮಕೃಷ್ಣ, ಕಸಬಾರಿ ರಾಜಗೋಪಾಲ್, ಇಸಿಒ ವೇಣುಗೋಪಾಲ ರೆಡ್ಡಿ, ಆದರ್ಶ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಪ್ರಕಾಶ್ ನಾಯ್ಕ, ಆಟೋ ಚಾಲಕರ ಸಂಘದ ಅಧ್ಯಕ್ಷ ಬೇಕರಿ ನಾಗರಾಜ್, ಉಪನ್ಯಾಸಕ ಕರಿಯಣ್ಣ ಸೇರಿದಂತೆ ಆರೋಗ್ಯ ಇಲಾಖಾ ಅಧಿಕಾರಿಗಳು, ಶಿಕ್ಷಕರು ಹಾಜರಿದ್ದರು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.